ನಮಸ್ಕಾರ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸಿಎಂ ಸಿದ್ದರಾಮಯ್ಯ ಅವರು ಒಂದು ವಾರದೊಳಗೆ ನಿವೃತ್ತ ನೌಕರರ ಸಭೆ ಕರೆಯಲು ಆಗ್ರಹಿಸಿದ ಅಶೋಕ್ ಸಜ್ಜನ್. ಹುಬ್ಬಳ್ಳಿ ನಗರದ ತಹಸೀಲ್ದಾರರಾದ ಪಠಾಣ್ ಸಾಹೇಬರ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾದ ಅಶೋಕ್ ಸಜ್ಜನ್ ನೇತೃತ್ವದಲ್ಲಿ ಎಲ್ಲ ಸದಸ್ಯರು ಸೇರಿಕೊಂಡು ಉಪ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಸಿಎಂ ಸಿದ್ದರಾಮಯ್ಯ ಅವರು ಒಂದು ವಾರದೊಳಗೆ ನಿವೃತ್ತ ನೌಕರರ ಸಭೆ ಕರೆಯಬೇಕು ಎಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾದ ಅಶೋಕ್ ಸಜ್ಜನ್ ರವರು ಸರ್ಕಾರವನ್ನು ಆಗ್ರಹಿಸಿದರು.
ಇವತ್ತು ನಾವು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ಹಾಗೂ ಹುತಾತ್ಮ ದಿನಾಚರಣೆಯ ಸಂದರ್ಭದಲ್ಲಿ ಇಡೀ ರಾಜ್ಯದಾದ್ಯಂತ ರಾಜ್ಯದ ಎಲ್ಲ ತಹಸೀಲ್ದಾರ್ ಕಚೇರಿ ಮುಂದೆ ನಾವುಗಳು ತಹಸೀಲ್ದಾರ್ ಮುಖಾಂತರ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ಅಡಿ ವೇದಿಕೆ ಅಡಿಯಲ್ಲಿ ಬರ್ತಕ್ಕಂಥ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ನೌಕರರ ಬೇಡಿಕೆ ಕುರಿತಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ನಾವು ಮನವಿ ಅರ್ಪಣೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ತಾನೇ ನಮ್ಮ ಹುಬ್ಬಳ್ಳಿ ಮಿನಿ ವಿಧಾನಸೌಧದಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಉಭಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಅರ್ಪಿಸಿ ಮುಖ್ಯಮಂತ್ರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ರವಾನಿಸಬೇಕಂತ ಮನವಿ ಮಾಡಿಕೊಂಡಾಗ ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀಯುತ ಪಠಾಣ್ ಸಾಹೇಬರು ಈ ಕ್ಷಣವೇ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳುಹಿಸಿ ಅದರ ಒಂದು ಆ, ರವಾನಿತ ಪ್ರತಿಯನ್ನು ಕೂಡ ನಿಮಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ಅಭಿನಂದಿಸ್ತಾ ಇದ್ದೇವೆ. ಸರಿಸುಮಾರು ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಂದಿನ ತನಕ ಐದು ತಿಂಗಳಿಗೂ ಅಧಿಕವಾಗಿ ನಾವು ಮುಖ್ಯಮಂತ್ರಿಗಳಿಗೆ ಸತತವಾಗಿ ಹದಿನೆಂಟು ಬಾರಿಗೂ ಹೆಚ್ಚು ಮನವಿಗಳನ್ನು ಅರ್ಪಿಸಿದ್ದೇವೆ. ಅವರು ಚಳಿಗಾಲದ ಅಧಿವೇಶನದಲ್ಲಿ ನಾವು ಇಪ್ಪತ್ತೆರಡು ಸಾವಿರ ಜನ ನಿವೃತ್ತ ನೌಕರರು ಸಮಾವೇಶಗೊಂಡು ಅವರಿಗೆ ಆಗ್ರಹಿಸಿದಾಗ ಸರ್ಕಾರದ ಪ್ರತಿನಿಧಿಗಳಾಗಿ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅಣ್ಣ ಅವರು ಆಗಮಿಸಿ, ಅವರೊಟ್ಟಿಗೆ ಸರ್ಕಾರದ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳಾದ ಶ್ರೀಯುತ ಪಿ ಸಿ ಜಾಫರ್ ಸಾಹೇಬರು ಆಗಮಿಸಿ, ನಾವು ಹಿಂದೆ ನಿಮಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತೇವೆ ಅಂತ ಹೇಳಿ ಆ ಪ್ರಕಾರವಾಗಿ ಅಂದು ಸಂಜೆ ಆ ಸುವರ್ಣ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳು ನಮ್ಮೊಟ್ಟಿಗೆ ಮಾತನಾಡಿ, ಅಧಿವೇಶನದ ನಂತರ ನಿಮ್ಮ ಸಭೆಯನ್ನು ಕರೆದು ನಿಮ್ಮ ಅಹವಾಲನ್ನು ಆಲಿಸಿ ನಿಮ್ಮ ಬೇಡಿಕೆ ಕುರಿತು ಚರ್ಚಿಸಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ ಅಂತ ಹೇಳಿದ್ರು. ಆದರೆ ಒಂದು ತಿಂಗಳು ಮೀರಿ ಆಯಿತು, ಮುಖ್ಯಮಂತ್ರಿಗಳು ಇನ್ನೂ ಸಭೆ ಕರೆದಿಲ್ಲ ಅಂತ ತಿಳ್ಕೊಂಡು ನಾವೆಲ್ಲ ಇಪ್ಪತ್ತೆರಡು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಬೃಹತ್ ಸಭೆಯನ್ನು ಆಯೋಜಿಸಿ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಕೈಗೊಂಡಿರುವಂತೆ ಮುಖ್ಯಮಂತ್ರಿಗಳಿಗೆ ಈಗ ಮನವಿಯನ್ನ ಇಡೀ ರಾಜ್ಯದ ತಹಸೀಲ್ದಾರ್ ಮೂಲಕ ಸಲ್ಲಿಸ್ತಾ ಇದ್ದೇವೆ. ಒಂದು ವಾರದೊಳಗಾಗಿ ಮುಖ್ಯಮಂತ್ರಿಗಳು ಸಭೆಯನ್ನ ಕರಿಬೇಕು, ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಈಗಾಗಲೇ ಬೆಂಗಳೂರು ಚಲೋ ಮತ್ತು ಬೆಳಗಾವಿ ಚಲೋ ಯಾವ ರೀತಿ ಮಾಡಿದ್ದೇವೆ ಅದರ ಎರಡರಷ್ಟು, ಅದರ ಮೂರರಷ್ಟು ಲಕ್ಷಾಂತರ ಜನ ನಿವೃತ್ತ ನೌಕರರು, ನಾವು, ನಮ್ಮ ಕುಟುಂಬ, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಅರಮನೆ ಮೈದಾನದಲ್ಲಿ ನಾವು ಲಕ್ಷಕ್ಕೂ ಅಧಿಕ ನಿವೃತ್ತ ನೌಕರರು ಸೇರಿ ಅನಿರ್ದಿಷ್ಟ ಅವಧಿ ಧರಣಿಯನ್ನ ಮಾಡ್ತೇವೆ ಅನ್ನುವಂಥದ್ದು ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೇವೆ. ಆ ಒಂದು ದ- ಅನಿರ್ದಿಷ್ಟ ಅವಧಿ ಧರಣಿಗೆ ನಮ್ಮ ಸುಪ್ರೀಂ ಕೋರ್ಟಿನ ವಿಶ್ರಾಂತ ನ್ಯಾಯಾಧೀಶರಾಗಿರ್ತಕ್ಕಂಥ ಸಂತೋಷ್ ಹೆಗಡೆಜಿಯವರು ಮತ್ತು ಮಹಾರಾಷ್ಟ್ರದ ನ್ಯಾಯಯುತ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹುಟ್ಟು ಹೋರಾಟಗಾರರಾದ ಆ, ಗೌರವಾನ್ವಿತ ಆ, ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ನಾವು ಧರಣಿಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಅವರು ಸಮ್ಮತಿಯನ್ನ ಪಡೆದುಕೊಂಡಿದ್ದೇವೆ. ಆದ್ರೆ ಆ ಒಂದು ಸತ್ಯಾಗ್ರಹ ಹೋರಾಟಕ್ಕೆ ನಮ್ಮನ್ನು ಬಿಡುವುದಿಲ್ಲ ಮುಖ್ಯಮಂತ್ರಿಗಳು. ನಾಳೆ ನಾಡ್ದು ನಮ್ಮನ್ನು ಸಭೆಗೆ ಆಹ್ವಾನಿಸ್ತಾರೆ ಅನ್ನುವಂಥ ಒಂದು ಭರವಸೆಯನ್ನ ಇಟ್ಟಿದ್ದೇವೆ. ನಮ್ಮ ಬೇಡಿಕೆ ಈಡೇರಬೇಕು. ನಮಗೆ ಬೇಕಾಗಿರ್ತಕ್ಕಂಥ D C R G, commutation, A L surrender ಅನ್ನ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಕೊಡಬೇಕು. ನಾವು ಸೇವೆಯನ್ನ ಮಾಡಿದ್ದು ಏಳನೇ ವೇತನ ಆಯೋಗದ ಅವಧಿಯಲ್ಲೇ ಮಾಡಿದ್ದೇವೆ. ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇರ್ತಕ್ಕಂಥ ನಮಗೆ ಕೊಡಲೇಬೇಕು. ಅದು ನಮ್ಮ ಹಕ್ಕು, ಅದು ನಮ್ಮ ಆರ್ಥಿಕ ಹಕ್ಕು, ನಮ್ಮ ಸಾಮಾಜಿಕ ನ್ಯಾಯ. ಅದನ್ನ ಕೊಡ್ತಾರೆ ಅನ್ನುವಂಥ ಭರವಸೆ ನಮ್ಮ ಮೇಲಿದೆ. ನಾನು ಅಶೋಕ್ ಎಂ ಸಜ್ಜನ್, ಆ, ರಾಜ್ಯ ಸಂಸ್ಥಾಪಕ ಸಂಚಾಲಕ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ, ಬೆಂಗಳೂರು, ಹುಬ್ಬಳ್ಳಿ ನಗರದಿಂದ.
ಬಂಧುಗಳೇ, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಮತ್ತು ಹಣಕಾಸು ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀವಿ. ನಾವೆಲ್ಲರೂ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಅಧಿಕಾರಿಗಳು, ನೌಕರ ವರ್ಗದವರು, ನಾವೆಲ್ಲರೂ ಏಳನೇ ವೇತನ ಅಡಿಯೊಳಗನ ದುಡ್ದೀವಿ. ಆದ್ರೆ ನಮ್ಗೆ ದುಡಿದ ಪಗಾರವನ್ನು ಕೊಡದೆ ತಾವೆಲ್ಲ ಆರನೇ ವೇತನದ ಪಗಾರ ಕೊಟ್ಟಿದ್ದೀರಿ. ಅದಕ್ಕೆ ದಯವಿಟ್ಟು ನಮ್ಗೆ ಆರನೇ ವೇತನದೊಳಗೆ ಕೊಟ್ಟಿದ್ದು ಅನ್ಯಾಯವಾಗಿದೆ. ನಮಗೆ ಏಳನೇ ವೇತನದ ಆಯೋಗದ ಪರವಾಗಿ ನಮಗೆಲ್ಲ ಬರಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಡಿ ಸಿ I G ಇರ್ಬೋದು, ಕಮ್ಯುಟೇಷನ್ ಇರ್ಬೋದು ಮತ್ತು ಗಳಿಕೆ ರಜಾ ಎಲ್ಲವನ್ನೂ ಸಹಿತವಾಗಿ ಏಳನೇ ವೇತನದ ಪ್ರಕಾರವಾಗಿ ನಮಗೆ ಸೌಲಭ್ಯವನ್ನು ಕೊಡಬೇಕಂತೇಳಿ ನಮ್ಮೆಲ್ಲ ನಿವೃತ್ತ ನೌಕರರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಅನುಕೂಲ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
एक हजार बाईस से बाईस से लेकर दो एक हजार दो हजार बाईस से लेकर दो हजार चौबीस तक, इकतीस सात दो हजार चौबीस तक जितने भी यहाँ पर हम रिटायर्ड एम्प्लॉयज रिटायर्ड हुए हैं, हमें सेवन पे के तहत कम्यूटेशन, सरेंडर और डी सी आर जी नहीं मिला, क्योंकि हम उस वक्त I R लिए हैं, हम हकदार हैं और दो साल हमने काम भी किया है। इकतीस सात दो हजार बाईस से लेकर इकतीस सात दो हजार चौबीस तक हम तमामों ने ड्यूटी निभाई है, हम तमामों ने बहुत मेहनत की है, फिर भी हमारे साथ अन्याय हुआ है। हम ये चाहते हैं, माननीय सिद्धरामैया सर से हम ये गुजारिश करते हैं कि हमारी मनवी को कबूल करके हमें जल्द से जल्द डी सी आर जी सरेंडर हमारा हमें आर्थिक सौलभ्य दे। तो मैं ऐन नवाजिश होगी। छब्बीस हजार नौकर हम पर पाँच महीने से सतत हम कोशिश कर रहे हैं, इसके बावजूद भी हमें कुछ भी नहीं मिला। ये हमारे साथ बहुत बड़ा अन्याय है। बराए मेहरबानी हमारी इस मनवी को कबूल करके, हमारी इस दरख्वास्त को कबूल करके हमें जो भी हमारा हक मिलना है वो हमें दे दे तो बहुत बड़ी ऐन नवाजिश होगी। शुक्रिया।
ಈ ಸಂದರ್ಭದಲ್ಲಿ ಡಾಕ್ಟರ್ ಎಂಪಿಎಂ ಷಣ್ಮುಖಯ್ಯ, ರಾಮು ಮೂಲ್ಗಿ, ಶಂಕರ್ ಲಮಾಣಿ, ಎಸ್ಜಿ ಬಿಸೆರೊಟ್ಟಿ ಇನ್ನಿತರರು ಭಾಗವಹಿಸಿದ್ದರು.